ನಾವು ಬಂದು ಬಿದರಳ್ಳಿಯಿಂದ ಬಂದಿರೋದು, ಅರುಣ ಅಂತ. 21 ವಾರ ಕಂಪ್ಲೀಟ್ ಮಾಡಿದ್ದೀರಿ. ರಾಯರು ಇನ್ನು ನಮ್ಗೆ ಅನುಗ್ರಹ ಕೊಡಬೇಕು ನಂಬಿಕೆಯಿಂದ.
ಹ್ಮ್ ಹ್ಮ್ ಎಷ್ಟು ವಾರ ಕಾಯ್ತೀರಿ?
21 ವಾರ ಕಂಪ್ಲೀಟ್ ಮಾಡಿದ್ದೀರಿ.
ದೀಪ ಎಲ್ಲ ಹಚ್ಚಿದ್ದೀರಲ್ಲ, ಆಯ್ತು.
ದೀಪ ಎಲ್ಲ ಹಚ್ಚಿ ಇವತ್ತು ಪಾದ ಪೂಜೆ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಕಾಯಿ ಉರುಳಿಸಿ ಈಗ ಪಾದ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ರಿ. ಇನ್ನು ರಾಯರಿಗೂ ಬಿಟ್ಟಿದ್ದು ಇನ್ಮೇಲೆ
ಓಕೆ, ರಾಯರು ಏನು ಕೇಳ್ಕೊಂಡಿದ್ರಿ?
ಏನು ಮನೆಗೆ ಬಿಸ್ನೆಸ್ಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ವಿ.
ಒಳ್ಳೇದಾಗ್ಲಿ. ಓಕೆ, ಸೊ ಟೈಮ್ ಬರಬೇಕು.
ಹೌದು, ಬರಬೇಕು ಸರ್, ಕಾಯಬೇಕು. ರಾಘವೇಂದ್ರ ಸ್ವಾಮಿ ನಂಬಬೇಕು, ನಂಬಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಷ್ಟೇ.
ಓಕೆ, ಇವತ್ತು ಕೆಲವೊಂದ್ಸಲ ಅವ್ರು ಪಾಪ ಪುಣ್ಯದ ಪ್ರಕಾರ ಕೆಲವೊಂದ್ಸಲ ಟೈಮ್ ತಗೊಳುತ್ತಂತೆ. ಸೊ ಹಾಗಾಗಿ ಗೊತ್ತಿಲ್ಲ.
ಹೌದು ಹೌದು, ಎಲ್ಲ ನಮ್ಮ ಕರ್ಮಾನುಸಾರ ಸರ್. ನಮ್ಮ ಕರ್ಮ ಕಳೆದ್ರೆ ಆ ಯಪ್ಪನು ಒಂದು ಹುಲ್ಕಡ್ಡಿನಲ್ಲಿ ಹೊಟ್ಟೋಗ್ತೈತಂತೆ ನಮ್ಮ ಕರ್ಮಗಳೆಲ್ಲ.
ಹಾಂ ಹಾಂ,
ಕಾಯ್ಬೇಕಷ್ಟೇ ನಾವು. ಯಾವುದಕ್ಕೆ ಒಂದು ಆದರೆ ಟೈಮ್ ಬೇಕು ನಮಗೆ. ಈ ಒಂದೇ ಸಲ ತೊಳೆಯೋಕ್ಕಾಗ, ಯಾಕಂದರೆ ಎಷ್ಟೋ ಪಾಪಗಳು ಮಾಡಿರ್ತೀವಿ.
ಒಂದೇ ಸಲ ತೊಳೆದು ಬಿಡ್ತಾರೆ ಕರ್ಮ. ಹಾಂ,
ಆ ಪಾಪಗಳೆಲ್ಲ ಒಂದ್ಸರಿ ತೊಳೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಲ್ವಾ?
ರಾಯರು.
ಮಾಡೋದು ಮಾಡ್ತಾ ಇರ್ತೀರಿ ತಪ್ಪು. ರಾಯರ ಮೇಲೆ ಹಾಕಿದ್ರೆ ರಾಯರು ಏನು ಮಾಡ್ತಾರೆ? ಎಲ್ಲ ನಮ್ಮ ನಮ್ಮ ಇದ್ರ ಮೇಲೆ ಇದೆ.
ಇದು ಆಯ್ತು.
ರಾಯರು ನಂಬಬೇಕು. ರಾಯರನ್ನ ನಂಬಿದ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಯಶಸ್ಸು ಕಾಣ್ತೀವಿ ನಾವು. ಓಕೆ, ಇವತ್ತಿನ ವಿಶೇಷ ಅದೇ ಇದಿದೆ, ಏನೋ ಆರಾಧನೆ ಇದೆ, ಮಧ್ಯ ಆರಾಧನೆ ಎಲ್ಲ ಚೆನ್ನಾಗಿದೆ.
ಇವತ್ತಿನ ವಿಶೇಷ?
ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಮಗೆ 21 ವಾರ ಇದು ಇದರಲ್ಲಿ ಲಾಸ್ಟ್ ಇದರಲ್ಲಿ ಬಿದ್ದಿದೆ ನಮಗೆ, ಅದೇ ಒಂದು ಖುಷಿ ನನಗೆ.
ಹೌದಾ?
ಹೌದು ಸರ್, ನೆನ್ನೆಗೆ 21 ವಾರ ಕಂಪ್ಲೀಟ್ ಆಯಿತು ನನಗೆ.
ಓ, ಇವತ್ತಿಗೆ 21 ವಾರ ಬಿಡಿ, ಸಮಾಪ್ತಿ ಆಗುತ್ತೆ ಬಿಡಿ.
ಆರಾಧನೆ ದಿನನೇ ಲಾಸ್ಟ್ ಇದಾಗಿದೆ. ಎಲ್ಲ ರಾಯರು ನಂಬಬೇಕು ಸರ್, ರಾಯರಿದ್ದಾರೆ ಅಷ್ಟೇ.
ಆಯ್ತು ಬಿಡಿ, ಇಲ್ಲಿಗೆ ನಿಮ್ಮ ಕಷ್ಟಗಳು ಕೂಡ ಹೋಯ್ತು.
ಹೋಗ್ಬೇಕು ಅಂತಾನೆ.
ಇವತ್ತು ರಾಯರು ಕಣ್ಬಿಟ್ಟು ನೋಡ್ತಾ ಇರ್ತಾರಂತೆ.
ಹಾಂ, ಹೌದೌದು.
ಆ ನೋಡ್ತಾ ಇರ್ಬೇಕಾರೆ ಏನ್ ಕೇಳ್ಕೊತಾರೆ ಆ ಸಂದರ್ಭದಲ್ಲಿ?
ಏನಿಲ್ಲ ಸರ್, ಮನೆ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಬೇಕು ಅನ್ನೋದೇ ನಮ್ಮ ಆಸೆ. ಇನ್ನೇನು ಬೇರೆ ಆರೋಗ್ಯ ಭಾಗ್ಯ ಕೊಡಬೇಕು, ಮಕ್ಕಳು ಒಳ್ಳೆ ಯಶಸ್ಸು ಎಲ್ಲ ಅಭಿವೃದ್ಧಿ ಕಾಣಲಿ ಅಂತ ರಾಯರು ನಂಬಿ ಬಂದಿದ್ದೀವಿ.
ಓಕೆ, ನಮ್ಮ ಪ್ರಯತ್ನ ಮಾತ್ರ ಇರಬೇಕು. ನಿಮ್ಮ ಯಜಮಾನ್ರು ಏನ್ ಮಾಡ್ತಾರೆ?
ಯಜಮಾನ್ರು ಬಂದು ನಮ್ಮದು ಗೂಡ್ಸ್ ಗಾಡಿ ಇದೆ ಸರ್, ಓನ್ ವೆಹಿಕಲ್ ಇದೆ.
ಓಕೆ, ಗುಡ್,
ಎಲ್ಲನೂ ಸಂಕಲ್ಪ ಮಾಡಿಕೊಂಡು ಮಾಡಿದ್ವಿ ಸರ್.
ಒಳ್ಳೇದಾಯ್ತು.
ಇನ್ನು ರಾಯರಿಗೆ ಬಿಟ್ಟಿದ್ದು, ಇನ್ನು ಏನಿದ್ರು
ಹೌದು, ನಿನ್ನೆಗೆ ಮುಗ್ದಿದೆ ನಿಮ್ಮ ಪೂಜೆ, ನಿನ್ನೆಯಿಂದ ಶುರುವಾಗುತ್ತೆ ಬಿಡಿ. ಒಳ್ಳೇದಾಯ್ತು.
ಏನೋ ನಂಬಿ ಬಂದಿದ್ದೀವಿ ಸರ್ ನಾವು. ಸತನಿತ್ವಾಗಿ ಮಿಸ್ ಇಲ್ದಿರ ಮಾಡಿದ್ದೀವಿ 21 ವಾರ. ರಾಯರು ನಮಗೆ ಒಳ್ಳೇದು ಮಾಡ್ಬೇಕಷ್ಟೇ ಇನ್ನು.